ನನ್ನನ್ನು ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ನಿಮ್ಮದು ನಲವತ್ತು ಸಾವಿರ ರೂಪಾಯಿದ ಹಗರಣ ಹೊರಗೆ ತೆಗಿತೀನಿ ಅಂತ ಯಾರು ಅಂತಾರೆ? ಇದನ್ನು ಇರು ಈ ವಿಷಯವನ್ನು ಯಾರು ಹೇಳ್ತಾರ? ಅದೇ ಭಾರತೀಯ ಜನತಾ ಪಕ್ಷದ ಶಾಸಕ ನನ್ನನ್ನೇನಾದರೂ ಪಕ್ಷದಿಂದ ಹೊರಗೆ ಹಾಕಿದರೆ ನೀವು ಕೋವಿಡ್ ಹಗರಣದಲ್ಲಿ ನಲವತ್ತು ಸಾವಿರ ಕೋಟಿ ರೂಪಾಯಿ ಹೇರಾಪೇರಿ ಮಾಡಿದಿರಿ, ನಲವತ್ತು ರೂಪಾಯಿ ಮಾಸ್ಕನ್ನು ನಾಲ್ಕುನೂರು ರೂಪಾಯಿ ಮಾರಿದಿರಿ, ಅನೇಕ ಹತ್ತು ಸಾವಿರ ಬೆಡ್ಗಳನ್ನು ದುಪ್ಪಟ್ಟು ತಿಪ್ಪಟ್ಟು ರೇಟದಲ್ಲಿ ಬಾಡಿಗೆ ರೂಪದಲ್ಲಿ ತಗೊಂಡು ನೀವು ಎಷ್ಟೆಷ್ಟು ಏನೇನು ಹಗರಣ ಮಾಡಿದಿರಿ ಅದನ್ನು ಹೊರಗೆ ಬೀಳಿಸ್ತಾನಂತಾರ ಇದೆ ಬಸನಗೌಡ ಪಾಟೀಲ್ ಯತ್ನಾಳ್. ಬಸನಗೌಡ ಪಾಟೀಲ್ ಯತ್ನಾಳ್ ಬಗ್ಗೆ ಒಂದು ಭ್ರಷ್ಟಾಚಾರ ರಹಿತ ವ್ಯಕ್ತಿನೂ ಅನ್ಬೋದು, ಒಪ್ಕೊಳ್ಳೋಣ ಇದರ ಬಗ್ಗೆ. ಆದರೆ ಭ್ರಷ್ಟಾಚಾರ ರಹಿತ ವ್ಯಕ್ತಿ ತನ್ನದೇ ಸರ್ಕಾರ ಇದ್ದಾಗ, ತಾನೇ ಅಲ್ಲಿ ಸದನದ ಸದಸ್ಯನಿದ್ದಾಗ ಆವಾಗ ಯಾಕೆ ಆವಾಜ್ ಎಬ್ಬಿಸ್ಲಿಲ್ರಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ? ಆವಾಗ ಕೊರೋನಾ ಹಗರಣ ನಡೆದಿರ್ಕಿಲ್ಲನ್ರಿ, ನಿಮ್ಮ ಮುಂದೆ ನಡೆದಿತ್ತು. ಈಗ ನಿಮಗೆ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾನಂದಾಗ ನೀವೀಗ ಧಮಕಿ ಹಾಕಾಕತ್ತೀರಿ ಹೈಕಮಾಂಡಕ್ಕೆ. ಇದೊಂದು ಮೋದಿಗೆ ಚಾಲೆಂಜ್, ಇದೊಂದು ಭಾರತೀಯ ಜನತಾ ಪಕ್ಷದ ರೀತಿ ನೀತಿ ಸಿದ್ಧಾಂತದ ಆರ್ ಎಸ್ ಎದ ಸರ ಸಂಚಾಲಕ ತಯಾರ ಮಾಡಿದಂಥ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಸವಾಲು ಹಾಕಿದ ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ರನ್ನ ಉಚ್ಚಾಟಿಸುವ ಧೈರ್ಯ, ಶಕ್ತಿ, ತಾಕತ್ತು, ದಮ್ಮು ಇಲ್ಲೇನ್ರಿ? ಹಂಗಾದ್ರೆ ಇದಕ್ಕೂ ಒಂದು ಕಾನೂನು ಐತಿ ತಿಳ್ಕೋರಿ. ಯಾರು ಯಾರ ಮೇಲೆ ಆರೋಪಣೆ ಮಾಡ್ತಾರ ಅದೇ ಅವರದೇ ಪಕ್ಷದ ಶಾಸಕ ಅದಕ್ಕೆ ಎರಡು ನೂರ ಅರವತ್ತೊಂದು I P S I P C ಕಲಮಿನ ಪ್ರಕಾರ ಸೋಮೋಟೋ ಕೇಸ್ ದಾಖಲು ಮಾಡ್ಕೋಬೇಕಲ್ರಿ ಕರ್ನಾಟಕ ಸರ್ಕಾರದ ಪೊಲೀಸರು. ಎಲ್ಲಾದರೂ ಲೋಕಾಯುಕ್ತ ತನಿಖೆ ಆಗಬೇಕು. ಇಲ್ದಿದ್ರೆ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಬಹುಮತ ಸರ್ಕಾರ ಐತಿ. ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಅಂದ್ರೆ ಏನು ಸಣ್ಣ ಹಗರಣಲ್ಲ. ಅದನ್ನು ಸಿ ಬಿ ಐಗೆ ಒಪ್ಪಿಸಬೇಕಾಗಿತ್ತು. ಅನೇಕ ಭಾರತೀಯ ಜನತಾ ಪಕ್ಷ ಸರ್ಕಾರ ಇದ್ದಾಗ ಎಷ್ಟೊಂದು ಸಿ ಬಿ ಐಗಳಿಗೆ ಒಪ್ಪಿಸಿದ್ರಿ. ಈಗ ಸಿದ್ದರಾಮಯ್ಯ ಅವರು ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಡಿದಂಥ ಗಂಭೀರವಾದ ಆರೋಪಕ್ಕೆ I P C ಎರಡುನೂರ ಅರವತ್ತೊಂದರ ಪ್ರಕಾರ ಸೋಮೋಟೋ ಕೇಸನ್ನು ದಾಖಲು ಮಾಡಿ ತನಿಖೆಗೆ ಒಳಪಡಿಸಬೇಕು. ಪ್ರಮುಖ ಸಾಕ್ಷಿಯನ್ನು ಬಸನಗೌಡ ಪಾಟೀಲ್ ಯತ್ನಾಳ್ಗ ಮಾಡಿದ್ರೆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರ್ಯಾರು ಏನೇನು ತಿಂದಾರ ಅನ್ನೋದು ಈ ಇವನೊಬ್ಬ ನಿಷ್ಠಾವಂತ ಪ್ರಾಮಾಣಿಕ ಶಾಸಕ ಅಂತೇಳಿ ಬಸನಗೌಡ ಪಾಟೀಲ್ಗೆ ಒಂದು ಶಬ್ಬಾಸೀರಿ ಕೊಡ್ಬೇಕಾಕೈತಿ. ಯಾಕಂದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ತಮ್ಮ ಪಕ್ಷದವ್ರನ್ನ ಬಿಟ್ಟಿಲ್ಲ. ತಮ್ಮ ಪಕ್ಷದವರ ಯಾವ್ಯಾವ ವಾಮ ಮಾರ್ಗಗಳನ್ನ ಹಿಡಿದ್ರು, ಯಾವ ವಾಮ ಮಾರ್ಗದಿಂದ ಅಧಿಕಾರಗಳನ್ನ ಹಿಡಿದ್ರು, ಯಾವ್ಯಾವ ಏನೇನೋ ವ್ಯವಸ್ಥೆಗಳನ್ನ ಮಾಡ್ತಿದ್ರು, ಅದು ನನ್ನ ಕೈಲಿ ಆಗೋದಿಲ್ಲ, ಅಂಥವೆಲ್ಲ ಚಮಚಾಗಿರಿ ಮಾಡೋದು ನನ್ನ ಕೈಲಿ ಆಗೋದಿಲ್ಲ ಅಂತ ಅವರೇ ತಮ್ಮ ಮಾತಿನಿಂದ ಅನೇಕ ಬಾರಿ ಹೇಳಿದ್ದು ವಿಡಿಯೋಗಳ ವೈರಲ್ ಆಗ್ಯಾವ. ಈಗ ಎರಡು ನೂರ ಅರವತ್ತೊಂದು I P C ಕಲಂ ಪ್ರಕಾರ ಕರ್ನಾಟಕ ರಾಜ್ಯದ ಒಂದು ಲೋಕಾಯುಕ್ತ ಸಂಸ್ಥೆಯು ಸಹಿತ ಸ್ವಯಂ ಪ್ರೇರಿತ ಒಂದು ದೂರು ದಾಖಲು ಮಾಡಿಕೊಂಡು ಇದನ್ನು ವಿಚಾರಣೆ ಕೈಗೊಳ್ಳಬೇಕಲ್ರಿ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ನಲವತ್ತು ಸಾವಿರ ಕೋಟಿ ರೂಪಾಯಿ ಈ ತೆರಿಗೆ ಹಣ, ಕರ್ನಾಟಕ ಜನರ ಬೆವರು ಸುರಿಸಿದ ಹಣ, ಭಾರತೀಯ ಜನತಾ ಪಕ್ಷ ಇದನ್ನು ನುಂಗಿ ನೀರು ಕುಡ್ದೈತೆ ಅಂದಮೇಲೆ ಅದಕ್ಕೆ ಅಂಜಿ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಉಚ್ಚಾಟನೆ ಮಾಡಬಾರಂತೇಳಿ ಜನ ಜಗಜಾಹಿರವಾಗಿ ಮಾತಾಡಕತ್ತಾರ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ನ ಉಚ್ಚಾಟನೆ ಮಾಡೋದಿಲ್ಲ, ಈ ಪಕ್ಷ ಆ ನಿರ್ಣಯ ತಗೊಳ್ಳೋದಿಲ್ಲ. ಬೈ ಚಾನ್ಸ್ ತಗೊಂಡ್ರೆ ಅವರ ಹಗರನ ಹೊರಗೆ ಬೀಳಿಸ್ತಾರ, ಇವರೆಲ್ಲರೂ ಜೈಲು ಕಂಬಿ ಎನಿಸ್ಬೇಕಾಕೈತಿ ಅನ್ನೋದು ಹೆದರಿಕೆ ಇರಬೇಕಲ್ರಿ. ಆದ್ರೆ ಕಾನೂನು ಏನು ಹೇಳ್ತೈತಿ, I P C two sixty one ಪ್ರಕಾರ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡ್ಕೋಬೇಕಂತೈತಿ. ಹಂಗಾದ್ರೆ ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ರಹಿತ ಸರ್ಕಾರ ಕೊಡ್ತೀವಿ, ಐದು ಗ್ಯಾರಂಟಿಯೊಂದಿಗೆ ಬಂದಿದ್ದೀವಿ, ಬಡವರಿಗೆ ಆಸರೆ ಕೊಡ್ತೀವಿ, ಬಡವರ ಸರ್ಕಾರ, ದೀನದಲಿತರ ಸರ್ಕಾರ ಬಂದಂಥ ಸಿದ್ದರಾಮಯ್ಯನವರೇ, ನೀವು ಲೋಕಾಯುಕ್ತ ತನಿಖೆ ಮತ್ತು ಸಿ ಬಿ ಐ ತನಿಖೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಒಂದು ಏನು ಗುಡಿಗ್ಯಾರ, ಏನ ಆರೋಪ ಮಾಡ್ಯಾರ, ತನಿಖೆಗೆ ಸಿದ್ಧರಿದ್ದೀರಿ, ಆದೇಶ ಮಾಡ್ತೀರಿ. ಹಂಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದು ಸಿದ್ದರಾಮಯ್ಯ ಯಾವ ಆದೇಶ ಮಾಡ್ತೈತಿ? ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ನಲವತ್ತು ಸಾವಿರ ಕೋಟಿ ರೂಪಾಯಿ ಹಗರಣದ ಬಗ್ಗೆ ಏನು ತನಿಖೆ ಮಾಡ್ತೈತಿ ಅಂತ ಕಾದು ನೋಡ್ಬೇಕಲ್ರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೋಂಗೆ ಬರ್ತೀನಿ. ನಮಸ್ಕಾರ.
ನಲ್ವತ್ತೈದು ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು ನಲ್ವತ್ತೈದು ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ? ನಾನು ಗುರ್ತಿಲ್ಲ, ಒಂದು ನಾಲ್ಕುನೂರ ಎಂಬತ್ತೈದು ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ ಹತ್ತು ಸಾವಿರ ಬೆಡ್ ಮಾಡೀನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಹ್ಞೂ ಆ ಹತ್ತು ಸಾವಿರ ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ ಎರಡು ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನಿಮ್ಗೆ? ಒಂದು ಬೆಡ್ಡಿಗೆ ಇಪ್ಪತ್ತು ಸಾವಿರ ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, ಇಪ್ಪತ್ತು ಸಾವಿರನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ. ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಅದ್ರ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ ಎಚ್ ಕೆ ಪಾಟೀಲ್ ಚೇರ್ಮನ್ ಇದ್ರು ಕೇಳ್ರಿ. ಈಗ ಸಿ ಸಿ ಪಾಟೀಲ್ ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವ ಅಂದ, ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ಮ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ ಎಂಟು ಹತ್ತು ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ನಾನು ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಮ ನೀವು ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸಹ ದಾಖಲಾತಿಗಳು?
ನಾನು ನಾವು ವಿಧಾನ ವಿ ವಿಧಾನಸಭೆ ಒಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ತೊಗೊಂಡ್ರು ಮಣಿಪಾಲ್ ಏನು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ ಐದು ಲಕ್ಷ ಎಂಬತ್ತು ನನಗೆ ಎಮ್ ಎಲ್ ಎ ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ ಎಮ್ ಎಲ್ ಎಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದೆ ಇನ್ನೂ ತನಕ ನಾನು ಎಮ್ ಎಲ್ ಎಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ ಒಂದು ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರೂ ಗೌರ್ಮೆಂಟ್ ತುಂಬ್ತದೆ. ಇಲ್ಲಿವರೆಗೆ ನಾ ಎಷ್ಟು ನಾ ಗುಳಿ ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾ ಕ್ಲೇಮ್ ಮಾಡಿಲ್ಲ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಚ್ಚಿ ತೊಗೋತಾರೆ ಎಮ್ ಎಲ್ ಎಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ ನಾಲ್ಕೈದು ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಮ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ. ನಾವು ಎಮ್ ಎಲ್ ಎಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈದು ಗೊತ್ತತ್ತೆ ನಮ್ಗೆ? ಎರಡು ಲಕ್ಷ ರೂಪಾಯಿ ಪಗಾರ ಐತಿ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ ಅರವತ್ತೈದು ಸಾವಿರ ರೂಪಾಯಿ ಬರ್ತೈತೆ ನಾನು. ಮತ್ತು ನಾನು ಔಷಧ ಗುಳಿಗೆ ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಲ್ಲ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋರ್ನಲ್ಲ. ಹಾಂ ಹಂಗೆ ಇವರೆಲ್ಲ ಮಾಡ್ಯಾರ. ಇವರು ಇವ್ರದ್ದೆಲ್ಲ ಬ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ ತೆಗಿತೇನೆ.